ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಇನ್ನೊಂದು ದಿನಕ್ಕೆ ಸ್ವಾಗತ. ಡೈಲಿ ವ್ಲಾಗ್ ಮಾಡ್ದಂಗಿತ್ತು. ಓಕೆ, ಸೊ ಇವತ್ತು ನಾವು ಹೊರಟದ್ದು, ಇವತ್ತು ಸಂಡೇ, ಒಂದು 10:30ಗೆ ಹೊರಟಕ್ಕೆ. ಸೊ ಈಗ ನಾವು ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಆಯ್ತು. ಈಗಲೇ ಮಾಡೋಕ್ಕೆ 9:30ಗೆ ಲೇಟ್ ಆಗ್ತದೆ. ಕಡೆಗೆ ಥರ ಬಿಟ್ಟು ಅದ್ರ ಕಡೆ ಪ್ರಾಬ್ಲಮ್ ಆಯ್ತಂತ ಈಗಲೇ ಪ್ಯಾಕಿಂಗ್ ಎಲ್ಲ ಶುರು ಮಾಡಿಬಿಟ್ಟಿದ್ದು. ಡೈರೆಕ್ಟರ್ ಸಹ ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಿದ್ರು. ಎಂತಕ್ಕಂದರೆ ಹೆಚ್ಚಿಪ್ಪದು ಅವ್ರದ್ದೇ ಎಲ್ಲ ತುಂಬಿಸೋಕೆ. ಅದಕ್ಕೆ ಇದು ನಿನ್ನೆ ತಗೊಂಡದ್ದು ಆ್ಯಕ್ಚುಲಿ. ಅದಕ್ಕೆ ಎಂತ ಅಂತಾರೆ?
ಜಂಬೆ.
ಜಂಬೆ ಜಂಬೆ ನಿನ್ನೆ ತಗೊಂಡದ್ದು. ಫುಲ್ ಇನ್ನು ಮನೆ ಬದಿ ಹೊಯ್ಕೊಂಡದ್ದೇ ಹೊಡಿತೆ ಕೂಕಂಬ. ನನ್ನ ಅಪ್ಪರ್ ಸೀಟಿಂದ ನಾನು ಕೆಳಗೆ ಇಳಿತಾ ಇದ್ದೆ. ಈಗ ಹೊರಡುವಂಥ ಟೈಮ್ ಆಗ್ತಾ ಬಂತು. ನಮ್ಮ ಡೈರೆಕ್ಟರ್ ಸರ್ದೊಂದು ಫೋಟೋ ತೆಗಿಕಂತ. ಈ ಒಂದು ಡ್ರೆಸ್ ಫುಲ್ ಹೆವಿ ಕಾಸ್ಟ್ಲಿ ಇದೆಲ್ಲ ಹೈಕೊಂಡಿದ್ದ. ಫುಲ್ ಔಟ್ಫಿಟ್ ಫುಲ್ ಕಾಸ್ಟ್ಲಿ ಈ ಸತಿ.
ಕಾಸ್ಟ್ಲಿ ಅಲ್ಲ, ದೇವರು.
ಎಂಥದೇ ಇಲ್ಲಿ ಬೆಂಕಿ ಬೆಂಕಿ.
ಸಿನಿಮಾಟೋಗ್ರಫರ್ ಝೂಮ್ ಲೆನ್ಸ್ ಹಾಕೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಕಾನ್ಸ್ಟೆಂಟ್ ರೀಲ್ ವ್ಯೂವರ್, ರೀಲ್ ಅವರಿಗೆ ತುಂಬ ಲಾಭ ಮಾಡಿಸೋದು ಇವನೇ ಇನ್ಸ್ಟಾಗ್ರಾಮ್ ಅವರಿಗೆ. ಇದು ನಮ್ಮ ಜಂಬೆ.
ಸೊ ನಮ್ಮ ಹಟ್ಟು ಬಿಟ್ಟು ಹೋಗೋ ಟೈಮ್ ಬಂತು ಈಗ. ಈಗ ಲಗೇಜ್ ಎಲ್ಲ ಪ್ಯಾಕ್ ಆಯ್ತು, ಈಗ ಹೊರಟಿತ್ತು. ನಮ್ಮ ಅಖಿಲೇಶ ಹೋಗಿ ಆಯ್ತು ಹೊರಗೆ. ಹಾಂ, ಸೊ ಫೋಟೋ ಎಲ್ಲ ತೆಗಿತಿದ್ದ. ತೆಗಿ ತೆಗಿ, ಕ್ರೇಜಿ ಫೋಟೋಗ್ರಫಿ ಆಗ್ತಿತ್ತು. ನಮ್ಮ ಹಟ್ನ ಬಿಟ್ಟು ಹೋಗುವಂಥ ಸಮಯ. ಜಂಬೆ ನೀನೇ ಹಿಡ್ಕೊಂತ.
ಜಂಬೆ ನೀನು ಇಟ್ಕೊಂಕಣ, ನಾನು ಅದು ಇಟ್ಕಂತೆ.
ಈ ಜಂಬೆ ಕಥೆನೇ ತುಂಬ ಇತ್ತು. ಹೋತೆ ಹೋತೆ ಹೇಳ್ತೆ ನಾನು.
ಇದು ಕ್ಯಾಮ್ರಾ ಇಟ್ಕಂತೆ ಈಗ ನನ್ನದು.
ಓಕೆ, ನಾ ಬಿಟ್ಟು ಹೋಗ್ತಿದ್ದೀವಿ ಹೋತಿಪ್ಪದಿಗ. ಸೊ ಪಾಪ ಚೆಕ್ ಇನ್ ಆಯ್ತು, ಈಗ ಚೆಕ್ ಔಟ್ ಆಪು ಟೈಮ್. ನಾವು ಸ್ಟೇ ಆದ ಎಂತ ಅಂತಾರೆ ಇದಕ್ಕೆ, ಹಾಸ್ಟೆಲ್ ಇದೆ. ಲಾಟ್ ನಾ ಇಲ್ಲೇ ಇತ್ತು ಬಿಡು. The last hostels ಇಲ್ಲೇ ಸ್ಟೇ ಆದ್ ನಾವು. ಇದರಲ್ಲಿ ಹಟ್ಟೆಲ್ಲ ಇತ್ತು. ಸೊ ಅದು ಹೆಂಗಿರುತ್ತಂತ ನಿಮ್ಗೆ ತೋರಿಸಿದೆ. ಸೊ ನೀವು ಬಂದರೆ ಸಹ ನೆಕ್ಸ್ಟ್ ಟೈಮ್ ಗೋವಾಕ್ಕೆ Palolem ಬೀಚ್ಗೆಲ್ಲ ಬಂದರೆ ಇಲ್ಲಿ ಐಕಂಡ್ಲ. ಟೈಮು 11:05 ಆಯಿತು. ನಾವು ನಮ್ಮ ರೂಮ್ ಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು ಹೋಟ್ಲಲ್ಲಿ ಈಗ ಹೊರಟಿತ್ತು. ವಾಪತಿ ಸ್ವಲ್ಪ ಕಷ್ಟ ಇತ್ತು. ಬಪ್ಪತ್ತಿ ನಾವು ಜಸ್ಟ್ ಮಡ್ಗಾವಲ್ಲಿ ಇಳಿದು ಅಲ್ಲಿಂದ ಟ್ಯಾಕ್ಸಿಲಿ ಸ್ಟ್ರೈಟ್ ಇಲ್ಲಿ ನಾವು ಸ್ಟೇ ಮಾಡೋಲ್ಲಿಗೆ ರೂಮ್ ಬುಕ್ ಮಾಡ್ದಲ್ಲಿಗೆ ಬಂದಿತ್ತು ಕಾರಲ್ಲಿ. ಆದರೆ ಈಗ ವಾಪತಿ ಸ್ವಲ್ಪ ಎಂತ ಅಂದರೆ, ನಾವು ಇಲ್ಲಿಂದ ಕೆನಕೋಕ್ಕೆ ಹೋಗಿ ಅಲ್ಲಿ ಬಸ್ ಹತ್ತಿ ಅಲ್ಲಿಂದ ಮಡ್ಗಾವಿಗೆ ಹೋಗಿ ಸೊ ರೈಲ್ವೆ ಸ್ಟೇಷನಿಗೆ ಹೋಯ್ಕ. ಸೊ ಈಗ ಸ್ವಲ್ಪ ಕಷ್ಟ ಇದು ಹಾದಿ.
ಮತ್ತು ಈಗ ಲಗೇಜ್ ಬೇರೆ ಇತ್ತು. ಲಗೇಜ್ ಅಂತ ಅಂದರೆ ಜಂಬೆ ಇತ್ತಲ್ಲ ತಗೊಂಡದ್ದು, ಅದೊಂದು ಲಗೇಜ್ ಇತ್ತು ಈಗ. ಸೊ ಅದು ಸ್ವಲ್ಪ ವೆಯ್ಟ್ ಇತ್ತು, ಅದನ್ನ ಹಿಡ್ಕೊಳಕ್ಕಲ್ಲ, ಅದನ್ನ ಹಿಡ್ಕೊಂಬಕ್ಕೆ ಒಬ್ಬ ಬೇಕು. ಬ್ಯಾಗ್ ಅವ ಹಿಡ್ಕೊಂಡಿದ್ದ, ಜಂಬೆ ಇವ ಹಿಡ್ಕೊಂಡಿದ್ದ. ಸೊ ಜಂಬೆ ಕತೆ ಅಂತ ಅಂದರೆ ಹೋಗಿ ಕೇಳ್ರು ಕೊಳ್ಳೆ ಅವ 4000 ಅಂದ ಅದಕ್ಕೆ.
ನೀನ್ ಬಿಟ್ರೆ ನಿಕ್ಕರ್ಗೆ ಕೈ ಹಾಕ್ತೀಯಾ?
ಅದಾದಮೇಲೆ ಸ್ವಲ್ಪ ಹೊತ್ತು ಬಾರ್ಗಿನ್ ಎಲ್ಲ ಮಾಡಿ 2000 ಅಂದ ಕಿರೇಶ. ಆಮೇಲೆ 2.5 ಅಂದ. ಆಮೇಲೆ ಪುನಃ ಹೊರಟ ಕಿರೇಶ ಅಲ್ಲಿಂದ, ಅವ ಆತಿಲ್ಲ ಅಂತ ಹೇಳೋದಕ್ಕೆ. ಕಡೆಗೆ ಅವ ಅಡ್ಡಿಲ್ಲ ಅಡ್ಡಿಲ್ಲ ಅಂತ ಹೇಳ್ದ. ಕಡೆ ಪುನಃ ಕಿರೇಶ ಹೋದನ್ನ ಸೊ 2 ಅಂತ ಹೇಳ್ದ, ಪುನಃ 2000 ಅಂತ ಹೇಳ್ದ. ಆಮೇಲೆ ಪುನಃ ಅವ 2.5 ಅಂತ ಹೇಳಿದ್ರಿ ಅಲ್ಲ ಆಗ ಅಂತ ಹೇಳ್ದ. ಅದಕ್ಕೆ ಈಗ ಲಾಸ್ಟಿಗೆ ಫೈನಲ್ ಅಂತೂ 2 ಕೊಟ್ಟು, ಅಂದರೆ 2000 ಕೊಟ್ಟು ಆ ಜಂಬೆನ ಹಿಡ್ಕೊ ಬಂದದ್ದು. ಸೊ ಇನ್ನೊಂದು ವಿಷಯ ಅಂತ ಅಂದರೆ ಗೋವಾಕ್ಕೆ ಬಂದಲ್ಲ, ಗೋವಾಕ್ಕೆ ಫುಡ್ ಅಂತೂ ಹೆವಿ ಕಾಸ್ಟ್ಲಿ ಗುರು, ಹೆವಿ ಅಂದರೆ ಹೆವಿ ಕಾಸ್ಟ್ಲಿ. ಒಂದು ಪ್ಲೇಟ್ ಇಡ್ಲಿಗೆ 70 ರೂಪಾಯಿ ಗುರು, ಎಂತ ಎಂತ ಕಾಸ್ಟ್ಲಿ ಈ ಥರ. ಸೊ ಇಲ್ಲಿ ಬಂದಲ್ಲಿ ನಾವೇ ಫುಡ್ ಅಂತ ಚಪಾತಿ ಎಲ್ಲ ತಂದರೂ ಒಳ್ಳೆಯದು, ಇಲ್ಲಿ ಕೊಡುವ ಆ ಚಪಾತಿ ಅಂತ ರೊಟ್ಟಿ ಅಂತ ಹೇಳ್ತಾರಲ್ಲ. ಸೊ ಅದಕ್ಕೆ 70, 80, 100 ರೂಪಾಯಿ ಎಲ್ಲ ಕೊಡೋಕ್ಕಿಂತ ನಾವು ಮನೆಯಿಂದ ತಪ್ಪದೆ ಬೆಸ್ಟ್ ಅನಿಸುತ್ತೆ. ಸೊ ಹೀಗೆಲ್ಲ ಇತ್ತು ಸಿಚುವೇಶನ್. ಸೊ ಹೆವಿ ದುಡ್ಡು ಹೊತ್ತು ಫುಡ್ಡಿಗೆ ಹೆವಿ ದುಡ್ಡು ಖರ್ಚಾಯ್ತು ಬೇರೆದಕ್ಕಿಂತ. ಕ್ಯಾನಾಕೋನಾಕ್ ಹೋಯ್ಕ್ ಈಗ. ಸೊ ಇನ್ನೊಂದು ಸ್ವಲ್ಪ ದೂರ ಇತ್ತು, ಅಲ್ಲಿ ತನಕ ನಾವು ನಡ್ಕೊಂಡೇ ಹೋಪ ಅಂತ ಒಂದು ಅದರಲ್ಲಿ ಹೋಗ್ತಾ ಇದ್ದೇವೆ ಈ ಸತಿ. ಯಾವ್ದ್ರಲ್ಲಿ ಹಾಕಿ ಹಠ ಛಲದಿಂದ ನಡ್ಕೊಂಡೇ ಹೋತಿತ್ತು. ಸೊ ಇದೊಂದು ಹೈವೇ ಪ್ಲೇಸ್ ಎಲ್ಲ ಒಂದು ಸ್ವಲ್ಪ ಲೈಕ್ ಇತ್ತು ಇಲ್ಲಿ ಕಾಮಕ್ಕೆ, ಫುಲ್ಲು ಬೆಟ್ಟ ಗುಡ್ಡ ಇತ್ತು. ಈ ಕಡೆ ಹೈವೇ. ನಾವು ಕೆನಕಾನ್ಗೆ ಹೊಯ್ಕಿದ್ದಿತ್ತು, ಬಟ್ ಕೆನಕಾನ್ಗೆ ಹೋದ್ರೆ ಬಸ್ ಬಪ್ಪು ರೂಟ್, ಮಡ್ಗಾವಿಗೆ ಹೋಪು ಬಸ್ ಬಪ್ಪು ರೂಟ್ ಆ್ಯಕ್ಚುಲಿ ಇದೆ. ಸೊ ಇದೇ ರೂಟಲ್ಲಿ ಮಡ್ಗಾವಿಗೆ ಬಸ್ ಹೋಯ್ಕು. ಅದಕ್ಕೆ ನಾವು ಇಲ್ಲೊಂದು ಬಸ್ ಸ್ಟ್ಯಾಂಡಲ್ಲಿ ತೋರೋದಿಲ್ಲ, ಇಲ್ಲೊಂದು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಿತ್ತು. ಸೊ ಇಲ್ಲೇ ಬಸ್ ಬಂದ ಕೂಡಲೇ ಇಲ್ಲೇ ಹತ್ಕೊಂಡು ಸೀದಾ ಮಡ್ಗಾವಿಗೆ ಹೋಪ ಅಂತ. ಬಟ್ ಇನ್ನೊಂದು ಟ್ವಿಸ್ಟ್ ಅಂತ ಅಂದರೆ ಇಲ್ಲಿ ಬಸ್ಸಿಗೆ ಟೈಮ್ ಇಲ್ಲ ಅಂತ. ಅದು ಇವತ್ತು ಸಂಡೇ ಅಲ್ಲ, ಯಾವ ಬಸ್ಸು ಲೋಕಲ್ ಬಸ್ಸು ಅಷ್ಟೊತ್ತಿಗೆ ಬಸ್ ಅಂತ ಗೊತ್ತಿಲ್ಲ. ಸೊ ನಾವೇ ಕಂಡು ಬಸ್ ಅಡ್ಡ ಹಾಕಿ ಹೋಯ್ಕು. ಒಂದು ಡೈರೆಕ್ಟ್ ಬಸ್ ಸಿಕ್ಕರೆ 1 ಅವರ್ ಹಂಗೆ ಹಾಪುದಂತ ಹೇಳ್ರು. ಸೊ ನಾವು ಒಂದು 11:45, 12 ಗಂಟೆ ಬಸ್ ಸಿಕ್ಕರು 1, 1:15 ಒಳಗೆ ಹೊಯ್ಲಕ್ಕೆ ಅಲ್ಲಿಗೆ. ಸೊ ಅಲ್ಲೆಲ್ಲಿ ತಿಂಡಿ ತಿನ್ಕೊಂಡು ನೆಕ್ಸ್ಟ್ 2 ಗಂಟೆಗೆ ಟ್ರೈನಿಗೆ ರೈಲ್ವೆ ಸ್ಟೇಷನ್ ಒಳಗಿದ್ದರೆ ಸಾಕು. ಬಸ್ ಸ್ಟ್ಯಾಂಡಲ್ಲಿ ಮಾಡೋಕೆ ಅಂತ ಕೆಲಸ ಇಲ್ಲ ಅಂದರೆ ಹಿಂಗೆ ಮಾಡೋದು. ಅಲ್ಲಿ ಬಸ್ ಬರಲ್ಲ ನಾನಿದ್ರೆ ಒಳ್ಳೆ ಮಾಡಿ ಬಾರ್ಸ್ತಿ ಕೂತ್ಕೊಂಡಿದ್ದೆ ಜಂಬೆನ. ಗುರು ಇಷ್ಟು ಚಿಕ್ಕ ಬಸ್ಸಲ್ಲಿ ಎಂಥ ಜನ ಗುರು ಇಲ್ಲಿ ಗೋವಾದಲ್ಲಿ.
ಇನ್ನೂ ಜನ ಹತ್ತುತ್ತಿದ್ರು. ಇಷ್ಟು ಚಿಕ್ಕ ಬಸ್ಸು ಮಾರ್ರೆ. ಈ ಬಸ್ಸಲ್ಲಿ ಸ್ಪೆಷಲ್ ಅಂದರೆ ಫುಲ್ ಇದೆಲ್ಲ ಸೈಡ್ ಮರದೇ ಕೊಟ್ಬಿಟ್ಟಿರು, ಮರನೇ ಫುಲ್ ಡಿಸೈನ್ ಮಾಡಿಬಿಟ್ಟಿರು. ಮೇಲೆಲ್ಲ ಫುಲ್ ಮರದ ಡಿಸೈನೇ ಇತ್ತು, ನೀವು ಕಾಣ್ತಿಲ್ಲ, ಫುಲ್ ಮರದ್ದೇ ಡಿಸೈನ್ ಮಾಡಿಬಿಟ್ಟಿರು. ಇಲ್ಲಿ ಕೂತ್ಕೊಂಡ್ ಮಾತ್ರ ಆಗ್ತಿಲ್ಲ, ತುಂಬ ಜಾಗ ಚಿಕ್ಕದಿತ್ತಿಲ್ಲ. So last stop Madgaon bus ಸ್ಟ್ಯಾಂಡಿಗೆ ಬಂದಿತ್ತು. ಈಗ ಇಲ್ಲಿಂದ ನಾವು ರೈಲ್ವೆ ಸ್ಟೇಷನಿಗೆ ಹೊಯ್ಕಷ್ಟೇ. ಇನ್ನು ಏನು ಜನ ಗುರು, ಇಷ್ಟು ಚಿಕ್ಕ ಬಸ್ಸಲ್ಲೂ. ಸೊ ಮಡ್ಗಾಂವ್ ಬಸ್ ಸ್ಟ್ಯಾಂಡ್ ಇದು, ಫುಲ್ ಇತ್ತು ಬಸ್. ಮಡ್ಗಾಂವ್ ಬಸ್ ಸ್ಟ್ಯಾಂಡಿಂದ ಹೊರಟಿತ್ತು. ಇಲ್ಲಿ ತನಕ ಒಂದು ಬಸ್ಸಲ್ಲಿ ಬಂದು ಈಗ ಮಡ್ಗಾಂವ್ ಬಸ್ ಸ್ಟ್ಯಾಂಡಿಂದ ಮಡ್ಗಾಂವ್ ರೈಲ್ವೆ ಸ್ಟೇಷನ್ ತನಕ ಈ ಬಸ್ಸಲ್ಲಿ ಹೋಯ್ತು. ಸೊ ನಾವೀಗ ಅಲ್ಲಿ ಒಂದು ಪ್ಲೇಸಲ್ಲಿ ವೆಯ್ಟ್ ಮಾಡ್ತಾ ಅಲ್ಲಿಂದ ಒಂದು ಕೆನಕೋನಕ್ಕೆ ಹೋಯ್ಲ ನಾವು. ಆ್ಯಕ್ಚುಲಿ ಕೆನಕೋನಕ್ಕೆ ಹೋದರೆ ನಾವು ರಿಟರ್ನ್ ಅದೇ ದಾರಿಗೆ ಬರ್ತಿದ್ವಿ ಬಸ್ ಹತ್ತಿ. ಸೊ ಅಲ್ಲಿ ನಾವು ಒಂದು ಬಸ್ ಸ್ಟ್ಯಾಂಡಿಗೆ ನಿಂತು ಕೆನಕೋನ ಬಸ್ಸಲ್ಲಿ ಸೀದಾ ಮಡ್ಗಾವಿಗೆ ಬಂತು. ಮಡ್ಗಾಂವ್ ಬಸ್ ಸ್ಟ್ಯಾಂಡಲ್ಲಿ ಇಳದು ಈಗ ಜಸ್ಟ್ ಕಡೆಗೆ ರೈಲ್ವೆ ಸ್ಟೇಷನಿಗೆ ಹೋಗುವಂಥ ಒಂದು ಬಸ್ ಹತ್ತಿ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ರೈಲ್ವೆ ಸ್ಟೇಷನಿಗೆ ನಡ್ಕೊ ಹೋತಿತ್ತು. ಸೊ ಇದಿಷ್ಟು ವಿಷಯ. ಹಾಂ ಹೌದು ಮಾರ್ರೆ, ನಾ ಹೇಳೋದಕ್ಕೆ ಅವ ರ್ಯಾಪ್ ಸಾಂಗ್ ಇದು ಬೀಟ್ ಕೊಡ್ತಿದ್ದ ಒಳ್ಳೆ. ಹಾಂ, ಇರಲಿ ಇರಲಿ ಇರಲಿ, ಪರವಾಗಿಲ್ಲ. ನಂದು ಸ್ವಲ್ಪ ಅದೇನು ಕಾಪಿರೈಟ್ ಬರ್ತಲ್ಲ.
ಅಲ್ಲ, ವಿಡಿಯೋ ಮಾಡ್ತಿದ್ಯಾ?
ಹೌದು. ಏ, ನೀ ಅಂತ ಜಾಲಿ ಮಾಡಿ ಹೋಗ್ತಿದ್ದೆ ಮಗನೇ.
ಉಪಾಧ್ಯಕ್ಷ, ಉಪಾಧ್ಯಕ್ಷ, ನಾಣಿ,
ಬಾ, ಏನಿಲ್ಲ, ಗಾಡಿ ಮೇಲೆ ಹರ್ಸ್ಕಂತೆ.
ಹಾ, ಅಲ್ಲಿಂದ ತಗೊಂಬರ್ಲಿ.
ಅಲ್ಲಿಂದ ತಗೊಬರ್ಲಿ ಅಂತ ಎಲ್ಲ ಬಸ್ಸಂಗೆ ಬಂದಿದ್ದ. ಹಾಂ, ಬಸ್ಸಲ್ಲಿ ಬಂದೆ ಅಂತ ಅಂದರೆ ಓಕೆ. ಅಲ್ಲಿಂದ ಬಸ್ಸಂಗೆ ಬಂದಿದ್ದು ನಮಗೆ 3 ಜನಿಗೆ 105 ರೂಪಾಯಿ ಆಯಿತು. ಎಲ್ಲಿಂದ ನಾವು ಕೆನಕೋನದಿಂದ ಸ್ವಲ್ಪ ಮುಂದೆ ಅಲ್ಲೊಂದು ಬಸ್ ಸ್ಟ್ಯಾಂಡಿಂದ ಸೊ ಮಡ್ಗಾಂವ್ ಬಸ್ ಸ್ಟ್ಯಾಂಡಿಗೆ ಬರೋ ತನಕ 105 ರೂಪಾಯಿ 3 ಜನಿಗೆ. ಮೊನ್ನೆ ಇದೇ ಥರ ನಾವು ನೈಟಲ್ಲಿ ಬಂದಿದ್ದರಿಂದ ಬಸ್ ಸಿಕ್ಕಲ್ಲ, ಸೊ ನಾವು ಟ್ಯಾಕ್ಸಿಲಿ ಹೋಯ್ತು. ಆಗ ನಮ್ಗೆ ಅದು 1500 ರೂಪಾಯಿ ಆಯಿತು ಟ್ಯಾಕ್ಸಿಗೆ. ಸೊ ಇವತ್ತು 1400 ರೂಪಾಯಿ ಉಳಿಸ್ದಂಗೆ ಆಯಿತು. ಹಾಗೆ ಅದಾದಮೇಲೆ ನೆಕ್ಸ್ಟ್ ನಾವು ಮಡ್ಗಾಂವ್ ಬಸ್ ಸ್ಟ್ಯಾಂಡಿಂದ ಮಡ್ಗಾಂವ್ ರೈಲ್ವೆ ಸ್ಟೇಷನ್ ಹತ್ರ ಇಪ್ಪು ಬಸ್ ಸ್ಟ್ಯಾಂಡಿಗೆ ಬರ್ಕಾರೆ 30 30 30 ರೂಪಾಯಿ ಖರ್ಚಾಯಿತು. ಸೊ 90 ರೂಪಾಯಿ ಟಿಕೆಟಿಗೆ. ಅದಾದಮೇಲೆ ಒಂದು 5 ನಿಮಿಷ ನಡ್ಕೊ ಬರ್ಕ ಈಚೆಗೆ ರೈಲ್ವೆ ಸ್ಟೇಷನಿಗೆ ಬಸ್ ಸ್ಟ್ಯಾಂಡಿಂದ. ಸೊ ಈಗ ಬಂದೆ ಮಡ್ಗಾಂವ್ ರೈಲ್ವೆ ಸ್ಟೇಷನ್ ಹತ್ರ. ಸೊ ಇಲ್ಲಿಗ ನಮ್ಗೆ ಎಷ್ಟು ಟೈಮ್ ಇತ್ತು, ತಿನ್ಕ ಹೊಯ್ಲಕ್ಕ ತಿಂದೆ ಹೊಯ್ಕ ಅಂತೆಲ್ಲ ಕಂಡು ರೈಲ್ವೆ ಸ್ಟೇಷನ್ ಯಾವ ಪ್ಲ್ಯಾಟ್ಫಾರ್ಮಿಗೆ ಬತ್ತಂತ ತಿಳ್ಕೊಂಡು ಆ ಪ್ಲ್ಯಾಟ್ಫಾರ್ಮಿಗೆ ಹೋಗಿ ಕೂತ್ಕೊಂಡು. ಸೊ ಇದಿಷ್ಟಿನ ಕೆಲಸ ಇತ್ತು ನಮಗೆ. Railway station ಸೊ ಮಡ್ಗಾಂವ್ ರೈಲ್ವೆ ಸ್ಟೇಷನ್. ಈಗ ನಮ್ಮದು ಟ್ರೈನ್ ಬಂದಿತ್ತು ಅಂತ ಗೊತ್ತಿಲ್ಲ, ಇದೇ ಟ್ರೈನ್ ಅಂತ ಹೇಳ್ತಿದ್ದ ಅಕ್ಕಿ. ಮಡ್ಗಾಂವ್ ಟು ಕೊಯಮತ್ತೂರು, ಮಂಗಳೂರು ಸೆಂಟ್ರಲ್ ಹೋಗಿ ಇದೇ ಟ್ರೈನ್ ನಮ್ಮದು. ಸೊ ನಮ್ಮ ಟ್ರೈನ್ ಬಂದಿತ್ತು. 2:10ಕ್ಕೆ ಟ್ರೈನ್ ಸರಿ ಹೊರಟಿದ್ರೆ 6 ಗಂಟೆಗೆ ಟ್ರೈನ್ ಬಾರ್ಕೂರಲ್ಲಿ ಇರ್ಕಿದಿತ್ತು. ಬಟ್ ಇದು ಹೊರಟದ್ದೇ 2:25ಕ್ಕೆ. ಇಲ್ಲಿ ಅಂಕೋಲದಲ್ಲಿ ಬೇರೆ ಇಷ್ಟೊತ್ತು ಇತ್ತಿತ್ತು. ಸೊ ಇದು ನಾವು ಮನೆಗೆ ಹೋಗೋಕ್ಕೆ ಒಂದು 8-9 ಗಂಟೆ ಆಗ್ಬೋದು ನನ್ನ ಪ್ರಕಾರ. ನಿಮ್ಮ ಅನಿಸಿಕೆ ಏನು ಮಹಾಪ್ರಭು?
ಅದಾದಮೇಲೆ ನಮಗೆ ಉಡುಪಿಗೆ ಹೋಗೋದಿದೆ, ನೋಡ್ಬೇಕು.
ನೋಡಬೇಕು.
ಆ ರೀತಿ ನೀರು ಕುಡುದೇ ಮಜಾ. ನನ್ನನ್ನು ತೆಗೆದು ಬಿಡ, ಅವ ಬರೀ ಮಜ್ಜಿಗೆ ಕುಡುದು ನೀರು ಕುಡುದೇ ಅನ್ಕನಂತೆ.
ಏ ಎಂತ ಮಾಡ್ತಿದ್ಯಾ?
ನೀರು ಕುಡುದೇ ಆಯ್ತು.
ಟ್ರಾನ್ಸಿಷನ್ ಎಲ್ಲ ಮಾಡ್ತಿದ್ದೆ.
ಅಲ್ಲ
ಸಾಕು.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನು.
ಗುರು, ಟ್ರೈನ್ ಅಂಕೋಲದಲ್ಲಿ ನಿಂತು ಒಂದು ತುಂಬ ಹೊತ್ತಾಯ್ತು, ಒಂದು ಅರ್ಧ ಗಂಟೆ ಆಯ್ತು ಅದಕ್ಕೆ, ಒಂದು ಅರ್ಧ ಗಂಟೆ ಆಯ್ತೇನೋ. ಅವಸ್ಥೆ ಅಂತ ಅಂದರೆ ನಾವು 1:45ಕ್ಕೆ ಬಂದಿತ್ತಲ್ಲ, 1:45ಕ್ಕೆ ಬಂದಿತ್ತಲ್ಲ ರೈಲ್ವೆ ಸ್ಟೇಷನಿಗೆ. ಸೊ ತಿಂಡಿ ಊಟ ಎಂತ ಮಾಡಲ್ಲ, ಸೀದಾ ಲೇಟ್ ಆತಂದು ಪ್ಲ್ಯಾಟ್ಫಾರ್ಮ್ ಎಲ್ಲ ಗೊತ್ತಿರಲ್ಲ, ಅದಕ್ಕೆ ಲೇಟ್ ಆತಂದು ಸೀದಾ ಬಂತು. ಟ್ರೈನು ಬಂತು ನಾವು ಒಪ್ಪತ್ತಿ ಕರೆಕ್ಟ್ ಟೈಮಿಗೆ. ಬಟ್ ನಮ್ಮ ಪ್ರೋ ಅವ್ರಿಗೆ ಸಹ ಗೊತ್ತಾಯಿಲ್ಲ ಅಂತ ಅಂದರೆ ಇದು ಎಲ್ಲಿ ಡೌನ್.
ಚಾರ್ಜ್ ಇಡು, ಸುಮ್ಮನೆ ಹಾಕು, ಕನೆಕ್ಟ್ ಮಾಡಿ.
ಹಾಂ ಸುಮ್ಮನೆ ಓಕೆ. ನಮ್ಮ ಪ್ರೋ ಅವ್ರಿಗೆ ಸಹ ಗೊತ್ತಾಯಿಲ್ಲ ನಮ್ಮದು ಎಲ್ಲಿ ಸೀಟ್ ಇತ್ತಂತ. ಸೊ ಹುಡುಕಿ ಹುಡುಕಿ ಇಡೀ ಟ್ರೈನು ಒಂದು ಸತಿ ಮುಂದೆ ಹಿಂದೆ ಹೋಗಿ ಬಂತು. ಆಮೇಲೆ ಕೇಂಡು ಬೇರೆಯವ್ರ ಹತ್ರ ಕೇಂಡು ನಮಗೆ ನಮ್ದು ಎಲ್ಲಿ ತಂದು ಗೊತ್ತಾಯ್ತು ಕಡೆಗೆ.
ಪಾನಿ ವಾಟರ್ ಕೊಡ್ರಿ.
ಹ್ಞೂ ಪಾನಿ. ಸೊ ಅದಾದಮೇಲೆ ನಮ್ಮ ಸೀಟು ಟ್ರೈನ್ನ ಲಾಸ್ಟಿಗೆ ಇದಿತ್ತು, ಲಾಸ್ಟ್ ಬೋಗಿಲಿತ್ತು ನಮ್ಮ ಸೀಟು. ಸೊ ಸಿಕ್ತು ಕಡೆಗೆ. ನಮ್ಮ ಪ್ರೋ ಅವ್ರಿಗೆ ಸಹ ಗೊತ್ತಾಯಿಲ್ಲ, ಪ್ರೋ ಅವ್ರು ಸಹ ಫುಲ್ ಮುಂದೆ ಹಿಂದೆ ಎಲ್ಲ ಹೋಗಿ ಬಂದುಬಿಟ್ರು. ಸೊ ಇದಿಷ್ಟು ವಿಷಯ ಹೇಳ್ಕಿದಿತ್ತು. ಇನ್ನೆಂತ ಇತ್ತು ಹೇಳೋಕೆ ನಿಮ್ಮ ಕಡೆಯಿಂದ?
ಏನಿಲ್ಲ, ಬೇಗ ಹೋಯ್ಕು ಮನೆಗೆ ರೀಚ್ ಆಗಿ.
ಈಗ ಅಷ್ಟೇ ಬಾರ್ಕೂರಿಗೆ ಬಂದು ರೀಚ್ ಆಯಿತು, ಜಸ್ಟ್ ಇಳದಷ್ಟೇ ಟ್ರೈನ್. ಈಗ ಗಂಟೆ ಎಷ್ಟಾಯ್ತು ಅಕ್ಕಿ? ಗಂಟೆ 7 ಹಾಂ 7:45 ಇರ್ಬೋದು ಮೋಸ್ಟ್ಲಿ, 7:45 ಆಯ್ತೇನೋ.
ಗೊತ್ತಿಲ್ಲ. 7:45.
7:57 ಅಂದರೆ 8 ಗಂಟೆ ಆಯ್ತು ಈಗ. ಸೊ 6 ಗಂಟೆ ಬರ್ಕ ಟ್ರೈನ್ 8 ಗಂಟೆಗೆ ಬಂದಿತ್ತು ಬಾರ್ಕೂರಿಗೆ. ಸೊ ಇಷ್ಟೇ ಹೇಳೋಕ್ಕಿದ್ದು. ಅಲ್ಲಿಂದ ಹೊರಡೋತಿ ಸಹ ಲೇಟ್ ಆಯಿತು, ಆದರೆ ಹೊರಡೋತಿ ಲೇಟ್ ಆದ್ದು ಒಂದು 15 ನಿಮಿಷ ಲೇಟ್ ಆಯ್ತೇನೋ. ಆದರೆ ಇಲ್ಲಿ ಬಪ್ಪತ್ತಿ 2 ಅವರ್ಸ್ ಲೇಟ್ ಆಯ್ತಲ್ಲ ಅದಕ್ಕೆ. ಸೊ ಚೈನ್ ಅಂತಿದ್ದೆ ಮಾರೆ, ಟ್ರೈನ್ ಜರ್ನಿನೇ ಹಾಗೆ.
ಕೇಳ್ರಪ್ಪೋ ಕೇಳಿ.
ಫುಲ್ಲಾರ ದುಡ್ಡು ಕೊಡೋಕಿದ್ರು ಮಾರೆ, ಇಲ್ಲೆಲ್ಲ ಹೊಡಿತಿರ್ಬೇಡ ಅಂತಲ್ಲ. ಓ ಇಲ್ಲಿ ನಿಲ್ಸ್ರು ಮಾರೆ, ಆಗ ಅಲ್ಲಿ ಕುಂದಾಪುರದಂಗೆ ನಿಲ್ಲಿಸ್ಲೇ ಇಲ್ಲ.